ಸಹಜ ಶಂಖಮುದ್ರೆ ಹೇಗೆ ಮಾಡಬೇಕು ಅಂದ್ರೆ, ಎರಡೂ ಕೈಗಳ ಬೆರಳುಗಳನ್ನು ಒಂದಕ್ಕೊಂದು ಸೇರಿಸಬೇಕು. ಹೆಬ್ಬೆರಳನ್ನು ಸಮಾನಾಂತರವಾಗಿ ಜೋಡಿಸಿ ತೋರ್ಬೆರಳುಗಳ ಮೇಲೆ ಇಡಬೇಕು. ಈ ಮುದ್ರೆ ಮಾಡೋದ್ರಿಂದ ಪಚನ ಶಕ್ತಿ ಸುಧಾರಿಸಿ ಗ್ಯಾಸ್ಟ್ರಿಕ್ ಸಮಸ್ಯೆ ದೂರವಾಗುತ್ತದೆ, ಕರುಳಿನ ರೋಗಗಳು ನಿವಾರಣೆ ಆಗುತ್ತವೆ, ಮೂಲವ್ಯಾಧಿ ದೂರವಾಗುತ್ತದೆ. ಶುಚಿ ಮುದ್ರೆ ಜೀರ್ಣಾಂಗ ವ್ಯೂಹದ ಆರೋಗ್ಯಕ್ಕಾಗಿ ಬಳಸುವ ಅತ್ಯಂತ ಹಳೆಯ ಪುರಾತನ ಮುದ್ರೆಗಳಲ್ಲಿ ಇದು ಒಂದು. ಬರೀ ಆಹಾರ ಜೀರ್ಣಿಸೋದಷ್ಟೇ ಅಲ್ಲ, ಜೀರ್ಣವಾದ ಮೇಲೆ ಆಹಾರ ದ್ರವ ರೂಪಕ್ಕೆ ತಿರುಗಿದಾಗ ಇದರಲ್ಲಿರ್ತಕ್ಕಂಥ ಪೋಷಕಾಂಶಗಳ ಹೀರಿಕೆ ಕೂಡ ನಿರ್ಧರಿಸುತ್ತದೆ ಈ ಮುದ್ರೆ. ಅಂದ್ರೆ ಶುಚಿ ಮುದ್ರೆ ಆಹಾರ ಜೀರ್ಣವಾಗಲು ಸಹಾಯ ಮಾಡುವುದಷ್ಟೇ ಅಲ್ಲ, ಪೋಷಕಾಂಶಗಳ ಹೀರಿಕೆಯಲ್ಲಿ ಕೂಡ ಸಹಾಯ ಮಾಡುತ್ತದೆ. ಚೆನ್ನಾಗಿ ಜೀರ್ಣವಾಗಲು ಇದು ಒಂದು ಶಕ್ತಿಶಾಲಿ ಮುದ್ರೆಯಾಗಿದೆ. ಅಷ್ಟೇ ಅಲ್ಲ, ಯಾರ ವಿಸರ್ಜನಾಂಗ ವ್ಯೂಹ ವೀಕ್ ಆಗಿರುತ್ತದೆಯೋ, ಆಹಾರ ಜೀರ್ಣವಾದ್ರೂ ತುಂಬಾ ಭಾರ ಅನಿಸುತ್ತಿದ್ರೆ ಅಥವಾ ಜೀರ್ಣವಾದ ಆಹಾರ ಜಠರದಿಂದ ಕರುಳಿಗೆ ಸರಿಯಾಗಿ ಚಲಿಸದೇ ಇದ್ದಾಗ ಶುಚಿ ಮುದ್ರೆ ತುಂಬಾನೇ ಉಪಯುಕ್ತವಾಗಿದೆ. ಶುಚಿ ಮುದ್ರೆ ಹೇಗೆ ಮಾಡಬೇಕು ಅಂದ್ರೆ.